ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದ ಉದ್ದೇಶವನ್ನೇ ಬುಡಮೇಲು ಮಾಡಿದ್ರಲ್ಲ Modi. Modi ಸರ್ಕಾರದಿಂದ ಐತಿಹಾಸಿಕ ಹೆಜ್ಜೆ, ನಾವು ಇದುವರೆಗೆ ಭಾರತೀಯರು ಕಂಡು ಕೇಳರಿಯದಂಥ ಹೆಜ್ಜೆ. ಅದು ಕೂಡ ಮುಸಲ್ಮಾನ್ ಪಾಪ್ಯುಲೇಷನ್ ಇರುವಂತಹ ಏರಿಯಾವನ್ನ ಇಡೀ ದೇಶಕ್ಕೆ ಬೆಸೆಯುವಂತಹ ಒಂದು ಅಭಿವೃದ್ಧಿಯ ಮಹಾ ಹೆಜ್ಜೆ. ಸ್ವತಂತ್ರ ಭಾರತದಲ್ಲಿ ಇದುವರೆಗೆ ಸಾಧ್ಯವಾಗದಂತಹ ಒಂದು ಹೆಜ್ಜೆಯನ್ನು ಇರಿಸಿದ್ದಾರೆ ಪಾಕಿಸ್ತಾನಕ್ಕೆ. ಅದರಲ್ಲೂ ಪಹಲ್ಗಾಮ್ ದಾಳಿಯ ಬಳಿಕ ಇದು ಅತಿ ದೊಡ್ಡ ಅತಿ ದೊಡ್ಡ ಪ್ರಹಾರ. ಇಷ್ಟು ದಿನ ಮಾಡಿದ್ದಲ್ಲ, ಇದು ಅತಿ ದೊಡ್ಡ ಪ್ರಹಾರ. ಚೀನಾಗೂ ಕೂಡ ಶಾಕ್. ಏನ್ ಮಾಡ್ಬೇಕು ಕಾಶ್ಮೀರದಲ್ಲಿ ಅಂತ ಅಂದ್ಕೊಂಡ್ರಲ್ಲ, ಅಲ್ಲಿ ದಾಳಿ ಮಾಡ್ಬಿಟ್ರೆ ಪ್ರವಾಸಿಗರು ಹೆದರ್ ಬಿಡ್ತಾರೆ, ಇನ್ನು ಬರಲ್ಲ. ಪ್ರವಾಸಿಗರನ್ನ ಹೆದರಿಸ್ಬಿಟ್ರೆ ಪ್ರವಾಸೋದ್ಯಮ ಬುಡಮೇಲಾಗುತ್ತೆ. ಕಳೆದ 4 ವರ್ಷಗಳಲ್ಲಿ ಅಲ್ಲಿನ ಚಿತ್ರಣವನ್ನೇ ಚೇಂಜ್ ಮಾಡಿದ್ದ ಕೇಂದ್ರ ಸರ್ಕಾರದ ಉದ್ದೇಶವನ್ನೇ ನಾವು ನುಚ್ಚುನೂರು ಮಾಡಬಹುದು ಅಂತ ಟಚ್ ಮಾಡಿದ್ರಲ್ಲ, ಟಚ್ ಮಾಡಿ ಸರಿಯಾಗಿ ತಿಂದ್ರಲ್ಲ, ಧ್ವಂಸ ಆಯ್ತಲ್ಲ ಪಾಕಿಸ್ತಾನ. ಅದಾದ್ಮೇಲೆ ಈಗಿಟ್ಟಿರೋದು ಅಸಲಿಯ ಹೊಡೆತ. ಇದೇನು ಏಕಾಏಕಿ ಇರಿಸಿದ್ದಲ್ಲ. ಇಂಥ ಪಾಕಿಸ್ತಾನದ, ಚೀನಾದ, ಇನ್ನೊಂದು ದೇಶದ ಬುದ್ಧಿ ಗೊತ್ತಿರೋದ್ರಿಂದನೇ ಬಹಳ ಬಹಳ ಪ್ಲಾನ್ಡ್ ಆಗಿ ಮಾಡಿರುವಂತಹ ಕೆಲಸ ಕೊನೆಗೂ ಪರಿಪೂರ್ಣವಾಗಿದೆ. ಏನದು ಹಾಗಾದ್ರೆ? ಜಮ್ಮು ಕಾಶ್ಮೀರದಲ್ಲಿ ನರೇಂದ್ರ Modi ಐತಿಹಾಸಿಕ ಹೆಜ್ಜೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಇದನ್ನ, ಈ ಒಂದು ಬೆಳವಣಿಗೆಯನ್ನ ಪ್ರತಿಪಕ್ಷಗಳು ಮುಕ್ತ ಕಂಠದಿಂದ ಶ್ಲಾಘಿಸೋದು ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಪ್ರತಿಪಕ್ಷ ಒಂದು ದೇಶದ ಪ್ರಧಾನಿಯನ್ನ, ಆಡಳಿತ ಪಕ್ಷವನ್ನ ಅತ್ಯದ್ಭುತ ಅಂತ ಬಣ್ಣಿಸೋದು ಅಂದ್ರೆ ಅದಕ್ಕಿಂತ ಒಂದು ಒಳ್ಳೆ ವಿಚಾರ ಇದೆಯಾ? ಅಂಥ ಬೆಳವಣಿಗೆಯೂ ಆಗಿದೆ. ಎಲ್ಲ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಈ ಡೀಟೇಲ್ಸ್ನ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನ, ಚೀನಾ ನಮ್ಮ ನೆರೆಯ ಶತ್ರು ರಾಷ್ಟ್ರಗಳ ಉದ್ದೇಶವೇ ಅಷ್ಟು. jammu kashmir ಸದಾ ಒದ್ದಾಡ್ತಿರ್ಬೇಕು, ಜಮ್ಮು ಕಾಶ್ಮೀರದಲ್ಲಿ ಸದಾ ಭಯೋತ್ಪಾದಕರು ಹುಟ್ಟುತ್ತಾ ಇರಬೇಕು, ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ಬಾರ್ದು, ಪ್ರವಾಸಿಗರು ಬರಬಾರ್ದು, ಅಲ್ಲಿರುವಂತಹ ಶ್ರೀಮಂತವಾದಂತಹ ಪ್ರಾಡಕ್ಟ್ಸ್ ಕೇಸರಿ, ಆಪಲ್, ಮತ್ತೊಂದು ಮತ್ತೊಂದು ಎಲ್ಲ ವ್ಯಾಪಾರ ವಹಿವಾಟು ತೊಂದರೆ ಆಗ್ತಿರ್ಬೇಕು, ಅಲ್ಲಿನ ಜನ ಸಂಕಷ್ಟದಲ್ಲೇ ಇರಬೇಕು, ಭಾರತ ಸರ್ಕಾರದ ವಿರುದ್ಧ ಶಾಪ ಹಾಕ್ತಿರ್ಬೇಕು, ಕಲ್ಲು ಹೊಡಿತಿರ್ಬೇಕು. ಇದನ್ನೇ ಅಲ್ವಾ ಬಯಸೋದು? ಅದೆಲ್ಲವನ್ನೂ ಕೊನೆಗಾಣಿಸುವಂತಹ ಪಾಕಿಸ್ತಾನ, ಚೀನಾಗೆ ಸರಿಯಾದ ಸಿಡಿಲು ಬಡಿಯುವಂತಹ ಒಂದು ಬೆಳವಣಿಗೆ ಆಗಿದೆ. ಇತಿಹಾಸದಲ್ಲಿ ಮೊದಲು ಇಷ್ಟು ದಶಕಗಳ ಬಳಿಕ, 7 ದಶಕಗಳ ಬಳಿಕ ಇಂಥದ್ದೊಂದು ಜಗತ್ತಿನ ಅತಿ ದೊಡ್ಡ ರೈಲ್ವೆ ಬ್ರಿಡ್ಜ್ ಅನ್ನ ಕೊನೆಗೂ ಈಗ ಜನರಿಗೆ ಸಿಗುವಂತೆ ಲೋಕಾರ್ಪಣೆಗೊಳಿಸಿರೋದು ನರೇಂದ್ರ Modi ಅವರು. chinab bridge ಇದು ಜಗತ್ತಿನ ಅತಿ ಎತ್ತರದ, ಅಂದ್ರೆ ಈ ಐಫಲ್ ಟವರ್ಗಿಂತನೂ 29 ಮೀಟರ್ ಮೇಲಕ್ಕಿದೆ ಇದು, ಅಂದ್ರೆ ಅಷ್ಟು ಹೈಟ್ ಇದೆ. ಇದೊಂದು ದೊಡ್ಡ ಪ್ರಾಜೆಕ್ಟ್, 43,000 ಕೋಟಿಗೂ ಅಧಿಕ ಪ್ರಮಾಣದ ಒಂದು ದೊಡ್ಡ ಪ್ರಾಜೆಕ್ಟ್. jammu kashmir ಇಷ್ಟು ದಿನ ಇದ್ದಿದ್ದೇ ಒಂದು ಲೆಕ್ಕ, ಇನ್ನು ಮುಂದೆ ಬೇರೆ ಲೆಕ್ಕ ಅನ್ನುವಂಥ ಒಂದು ಪ್ರಾಜೆಕ್ಟ್. ಆರ್ಟಿಕಲ್ 370 ರದ್ದು, ಹೊಸ ಅಧ್ಯಾಯ ಆಯಿತು. ಅದಾದ ಮೇಲೂ ಕೂಡ ಸಮಸ್ಯೆಗಳಾಗ್ತಿವೆ. ಈಗ ಮೊನ್ನೆ ಪಹಲ್ಗಾಮ್ ದಾಳಿ ಒಂದು ಭೀಕರವಾದ ಅನುಭವ ಅಲ್ವಾ? ಆದರೆ ಇದೆಲ್ಲವನ್ನು ಮೆಟ್ಟಿ ನಿಲ್ಲೋದಿಕ್ಕೆ ಅತ್ಯವಶ್ಯವಾದಂಥ ಈ ಬ್ರಿಡ್ಜ್ ಏನಾಗುತ್ತೆ ಇದರಿಂದ, ಯಾಕಿದು ಇಷ್ಟು ಇಂಪಾರ್ಟೆಂಟ್, ಜಮ್ಮು ಕಾಶ್ಮೀರದ ಚಿತ್ರಣವನ್ನೇ ಇದು ಯಾಕೆ ಬದಲಿಸುತ್ತೆ ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ. ಯಾಕಿದು ಪಾಕಿಸ್ತಾನ, ಚೀನಾ ಶತ್ರು ರಾಷ್ಟ್ರಗಳಿಗೆ ಮಾಸ್ಟರ್ ಸ್ಟ್ರೋಕ್ ಅನ್ನೋದನ್ನು. ಉಧಂಪುರ್ ಶ್ರೀನಗರ್ ಬಾರಾಮುಲ್ಲಾ ರೈಲ್ ಲಿಂಕ್ ಪ್ರಾಜೆಕ್ಟ್ನ ಭಾಗವಾಗಿ ಈ ಒಂದು ಆರ್ಚ್ ಇರುವಂಥ ಜಗತ್ತಿನ ಅತಿ ಎತ್ತರದ ರೈಲ್ವೆ ಬ್ರಿಡ್ಜ್ ಅನ್ನು ಲೋಕಾರ್ಪಣೆ ಮಾಡಿದ್ದಾರೆ. chinab bridge ಮೇಲೆ ನರೇಂದ್ರ Modi ಅವರು ಅಂಥದ್ದೊಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. chinab bridge ಇನ್ ಮುಂದೆ ಕಾಶ್ಮೀರ ಅಂದ್ರೆ ಅದು ಆ ಬ್ರಿಡ್ಜ್ ನೆನಪಾಗಬೇಕು, ಹಂಗಾಗತ್ತೆ. jammu kashmir ಭಾಗದಲ್ಲಿ ಪ್ರವಾಸೋದ್ಯಮ ಯಾವ ರೀತಿ ಜನ ಭೂಮಿ ಮೇಲಿನ ಸ್ವರ್ಗ ಅಂತ ಹೋಗ್ತಾರಲ್ಲ, ಇದು ಇನ್ನೊಂದು ಅದ್ಭುತ ಆಗತ್ತಲ್ಲಿ. ಮೋಡಗಳ ನಡುವೆ ನಾವು ಟ್ರಾವೆಲ್ ಮಾಡ್ತಿದ್ದೀವೇನೋ, ಆಕಾಶದಲ್ಲಿ ತೇಲ್ಕೊಂಡು ಹೋಗ್ತಿದ್ದೀವೇನೋ ಅನ್ನುವಂಥ ದೃಶ್ಯಗಳನ್ನ ಅದ್ರ ಮೇಲೆ ರೈಲಲ್ಲಿ ಹೋಗ್ತಾ ಇದ್ರೆ, onde Bharat ಟ್ರೈನಲ್ಲಿ ಹೋಗ್ತಾ ಇದ್ರೆ ನಾವು ನೋಡಬಹುದು. ಅಂತಹ ಒಂದು ಅದ್ಭುತ ಈಗ ಜಮ್ಮು ಕಾಶ್ಮೀರಕ್ಕೆ ಸಿಕ್ಕಿದೆ. ಆದರೆ ಇದು ಬರೀ ನೋಟಕ್ಕೆ ಸೀಮಿತವಾಗಿರೋದಲ್ಲ. ರಕ್ಷಣೆ, ಸಂಪರ್ಕ, ವಾಣಿಜ್ಯ, ವ್ಯಾಪಾರ ಮತ್ತು ಇಡೀ ದೇಶವನ್ನ, ಕಾಶ್ಮೀರವನ್ನ ರೈಲ್ವೆ ಲಿಂಕ್ ಮೂಲಕ ಜೋಡಿಸೋದು ಮೊಟ್ಟ ಮೊದಲ ಬಾರಿಗೆ ಇಂಥದ್ದೊಂದು ಅವಕಾಶ ಆ ಭಾಗಕ್ಕೆ ಸಿಗ್ತಾ ಇದೆ. ಯಾಕಂದ್ರೆ ಕಣಿವೆ, ಕಡಿದಾದ ಪ್ರದೇಶ, ಅಲ್ಲಿ ಟನಲ್ಗಳನ್ನು ಕೊರಿಬೇಕು, ರೈಲ್ವೆ ಬ್ರಿಡ್ಜು, ಇದೆಲ್ಲ ನೈಸರ್ಗಿಕವಾಗಿ ಸವಾಲಾಗಿತ್ತು, ರಕ್ಷಣಾತ್ಮಕವಾಗಿ ಸವಾಲಾಗಿತ್ತು. ಬ್ರಿಟಿಷರೇ ಮಾಡೋದಕ್ಕೆ ಸಾಧ್ಯವಾಗದ್ದನ್ನ Modi ಸರ್ಕಾರ ಮಾಡಿ ತೋರಿಸಿದೆ ಅಂತ ಸರ್ಕಾರದವರೇ ಹೇಳ್ಕೊಡ್ತಿಲ್ಲ, ಬದಲಾಗಿ ಪ್ರತಿಪಕ್ಷವಾಗಿರುವ, ಅಲ್ಲಿ ಆಡಳಿತ ಪಕ್ಷವಾಗಿರುವಂತಹ omar abdullah ಅವ್ರು ನೋಡಿ ಎಷ್ಟು ಚೆನ್ನಾಗಿ ಶ್ಲಾಘಿಸಿದ್ದಾರೆ ಅಂದ್ರೆ, ಇದು ಒಳ್ಳೆಯದನ್ನ ಶ್ಲಾಘಿಸುವ, ಅಲ್ಲಿ ರಾಜಕೀಯ ಮಾಡದೇ ಇರೋದು ಅಂದ್ರೆ ಇದೇ ನೋಡಿ. ಚೆನ್ನಾಗಿ ಹೇಳ್ತಾರೆ ನೋಡಿ omar abdullah ಅವರು. ಇದಕ್ಕೆ ಅಡಿಪಾಯ ಹಾಕಿದಾಗ ನಾನು 8ನೇ ಕ್ಲಾಸಲ್ಲಿದ್ದೆ, ಹಾಗೆ ಇರಲಿಲ್ಲ, ಬ್ರಿಟಿಷರು ಕೂಡ ಮಾಡೋದಕ್ಕೆ ಸಾಧ್ಯವಾಗದ್ದು ನಿಮ್ಮಿಂದ ಪೂರ್ಣವಾಗಿದೆ ಪ್ರಧಾನಿಯವರೇ ಅಂತ ಹ್ಯಾಟ್ಸ್ ಆಫ್ ಹೇಳ್ತಾರೆ, ಹಾಡಿ ಹೊಗಳ್ತಾರೆ omar abdullah. ನೀವು ಇದನ್ನ ಮಾಡಿ ತೋರಿಸಿದ್ರಿ ಎಲ್ಲ ಸವಾಲುಗಳನ್ನ ಗೆದ್ದು ಅಂತ. 2003 ಸಮಯದಲ್ಲಿ ಆಗ್ಬಿಡುತ್ತೆ, ಆಗಬೇಕು ಅನ್ನೋ ಥರ ಇತ್ತು. ಬಟ್ ರಕ್ಷಣಾತ್ಮಕ ಒಂದಿಷ್ಟು ಸವಾಲುಗಳು ಸಾಧ್ಯವಾಗಲಿಲ್ಲ. ಬಹಳಷ್ಟು ಬಾರಿ ಇದು PV Narasimha Rao ಕಾಲದಲ್ಲಿ, ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಆಗಲೇ ಪ್ಲಾನು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಕೂಡ ಈಗ ಕ್ರೆಡಿಟ್ ವಾರ್ಗೆ ಇಳಿದಿದೆ. ಆದರೆ omar abdullah ಅವರು ಕಾಂಗ್ರೆಸ್ಗೂ ಟೈಟ್ ಸ್ಲ್ಯಾಪ್ ರೀತಿಯಲ್ಲಿ Modi ಅವ್ರನ್ನ ಹಾಡಿ ಹೊಗಳಿರೋದು ಬ್ರಿಟಿಷರಿಂದಲೂ ಸಾಧ್ಯವಾಗದ್ದನ್ನ ಅಂಥ ಸವಾಲಿನ ಒಂದು ಕೆಲಸ ಅವರು ಎಲ್ಲ ಕಡೆ ಮಾಡಿದ್ರು. ದೇಶವ್ಯಾಪಿ ಏನೇನೋ ನಾವು ಭಯಂಕರ ಮುಂದುವರೆದವರು ಅಂತ ಏನೇನೋ ಮಾಡೋಕೆ ಹೋದ್ರು, ಬಟ್ ಇಲ್ಲಿ ಮಾಡುವಷ್ಟು ತಾಕತ್ತು ಅವ್ರಿಗಿರ್ಲಿಲ್ಲ. ಅಂಥದ್ದೊಂದು ಟಾಸ್ಕನ್ನು ಕಂಪ್ಲೀಟ್ ಮಾಡಿ ತೋರಿಸಿದಿರಿ ಅಂತ omar abdullah ಅವರು ಹಾಡಿ ಹೊಗಳಿದ್ದಾರೆ. ಕತ್ರಾದಿಂದ ಶ್ರೀನಗರಕ್ಕೆ ಮೊದಲ onde Bharat ರೈಲಿಗೆ ಪ್ರಧಾನಿಯವರು ಚಾಲನೆ ಕೊಟ್ಟಿದ್ದಾರೆ. ಕತ್ರಾದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ Modi ಅವರು ಜಮ್ಮು ಮತ್ತು ಕಾಶ್ಮೀರ ಮುಖ್ಯಮಂತ್ರಿ omar abdullah ಅವ್ರ ಜೊತೆಗೆ ಸಂವಾದವನ್ನು ನಡೆಸ್ತಾರೆ. ಆ ಸಮಯದಲ್ಲಿ ನೋಡಿ omar abdullah ಅವ್ರು ಮಾತನಾಡ್ತಾ, ಈ ರೈಲು ಸೇವೆ ಅನೇಕ ಜನರ ಎಷ್ಟೋ ದಶಕಗಳ ಕನಸು, ಬ್ರಿಟಿಷರು ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಕಾಶ್ಮೀರ ಕಣಿವೆ ಈಗ ದೇಶದ ಉಳಿದ ಭಾಗಗಳೊಂದಿಗೆ ಸಂಪರ್ಕವನ್ನು ಹೊಂದಿದೆ. ನೋಡಿ, ಇದು ಇಂಟ್ರೆಸ್ಟಿಂಗ್. Modi ಹಿಂದೂಗಳನ್ನು ಮಾತ್ರ ಓಲೈಕೆ ಮಾಡ್ತಾರೆ, ಮುಸಲ್ಮಾನ್ ವಿರೋಧಿ ಅಂತ ಯಾರಾದರೂ ಹೇಳ್ತಾ ಇದ್ರೆ, ಮುಸಲ್ಮಾನರೇ ಮೆಜಾರಿಟಿಯಲ್ಲಿರುವಂಥ ಆ ಭಾಗವನ್ನ ದೇಶದ ಉಳಿದ ಭಾಗಗಳೊಂದಿಗೆ ಸೇರಿಸ್ತಾ ಇದೆ ಈ ಪ್ರಾಜೆಕ್ಟ್. ಅದು ಬ್ಯೂಟಿ ಅಂದ್ರೆ. ಇನ್ನು ಮುಂದೆ ನೋಡಿ, ಅಲ್ಲಿ ಬೆಳೆದಂತಹ ಆ್ಯಪಲ್ ಇರಬಹುದು, ಕೇಸರಿ ಇರಬಹುದು, ಅದನ್ನೆಲ್ಲ ಬೇರೆ ಭಾಗಕ್ಕೆ ಸಾಗಿಸೋದು ಈಸಿ. ಅಲ್ಲಿ ಯಾವಾಗಲೂ ಹಿಮ ಬೀಳುತ್ತೆ, ದಾರಿಗಳು ಬಹಳ ಕಷ್ಟ, ಮತ್ತೆ ಲಾರಿಗಳಲ್ಲಿ ಹೋಗೋದು ಅಂದರೆ ಕಾಸ್ಟು. ಈಗ ರೈಲ್ವೆ ಅವಕಾಶ ಇರೋದ್ರಿಂದಾಗಿ ಪ್ರವಾಸೋದ್ಯಮ ಕೂಡ ಕಡಿಮೆ ರೇಟಲ್ಲಿ ನಾವು ಕಾಶ್ಮೀರಕ್ಕೆ ಹೋಗಿ ಬರಬಹುದು. ಜನ ಇನ್ನಷ್ಟು ಮತ್ತಷ್ಟು ಹೋಗ್ತಾರೆ. ಮತ್ತು ಅಲ್ಲಿನ ಪ್ರಾಡಕ್ಟು ಸರಕುಗಳನ್ನು ಸಾಗಿಸೋದು ಕೂಡ ಈಸಿ. ಅಲ್ಲಿಗೆ ಅಕ್ಕಿ ಮತ್ತೊಂದು ಅವ್ರಿಗೆ ಅವಶ್ಯಕತೆ ಇರುವಂಥ ವಸ್ತುಗಳು ತುಂಬ ಕಾಸ್ಟ್ಲಿ ಆಗ್ತಿತ್ತು. ಯಾಕಂದರೆ ಬೇರೆ ಕಡೆ ಹೆಚ್ಚು ಬೆಳೆಯೋ ಕಡೆಯಿಂದ ಭತ್ತವನ್ನು ತರಿಸ್ಕೊಳ್ಳೋದು ಕಷ್ಟ ಆಗ್ತಿತ್ತು ಸಾಗಾಟ. ಆದರೆ ಇನ್ನು ಮುಂದೆ ಅದು ಈಸಿ, ಅವ್ರಿಗೂ ಈಸಿ, ವ್ಯಾಪಾರ ವಹಿವಾಟಿಗೂ ಉತ್ತೇಜನ ಆಗಿ ಅವರ ಆರ್ಥಿಕತೆ ಸುಧಾರಿಸತ್ತೆ. ಸಣ್ಣ ಸಣ್ಣ ಉದ್ಯಮಗಳಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಉತ್ತೇಜನ ಸಿಕ್ಕಂಗಾಗತ್ತೆ. ಪ್ರವಾಸೋದ್ಯಮ ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಗುತ್ತೆ ಇದೊಂದು ಪ್ರಾಜೆಕ್ಟಿಂದಾಗಿ. ಹಾಗಾಗಿ ಇದು ಎಷ್ಟೋ ದಶಕಗಳು ನಾವು ನೋಡ್ತೀವ ಇಲ್ವಾ, ಇದು ಕನಸ ಅನ್ನೋ ರೀತಿಯಲ್ಲಿದ್ದದ್ದು ಕೊನೆಗೂ ನನಸಾಗಿದೆ ನಿಮ್ಮಿಂದ ಅಂತ ಹೇಳ್ತಾರೆ. ಅವತ್ತಿದನ್ನ ರಾಷ್ಟ್ರೀಯ ಮಹತ್ವದ ಯೋಜನೆ ಅನ್ನುವಂಥ ಸ್ಥಾನಮಾನವನ್ನು ಕೊಡ್ಲಾಗಿತ್ತು. ನಾನು ವಾಜಪೇಯಿ ಅವ್ರನ್ನ ನೆನಪು ಮಾಡ್ಕೊಳ್ತೀನಿ. ಮತ್ತಿದು ಬ್ರಿಟಿಷರು ಕೂಡ ಮಾಡೋದಕ್ಕೆ ಸಾಧ್ಯವಾಗಿರ್ಲಿಲ್ಲ, ನೀವು ಮಾಡಿ ತೋರಿಸಿದ್ರಿ ಅಂತ ಧನ್ಯವಾದಗಳನ್ನ ತಿಳಿಸಿದ್ದಾರೆ omar abdullah ಅವರು. ಅಷ್ಟೇ ಅಲ್ಲ, ಇದೇ ರೀತಿ ಮೂಲ ಸೌಕರ್ಯ ಯೋಜನೆಗಳು ವೇಗವಾಗಿ ಆಗ್ತಿವೆ. ಜಮ್ಮು ರಿಂಗ್ ರಸ್ತೆ, ಶ್ರೀನಗರ್ ರಿಂಗ್ ರಸ್ತೆ, ದೆಹಲಿ ಅಮೃತ್ಸರ್ ಕತ್ರಾ ಎಕ್ಸ್ಪ್ರೆಸ್ ವೇ, ಜಮ್ಮು ಶ್ರೀನಗರ 4 ಪಥದ ಹೆದ್ದಾರಿ, ಜಮ್ಮು ಶ್ರೀನಗರ ವಿಮಾನ ನಿಲ್ದಾಣ ವಿಸ್ತರಣೆ, ರೈಲ್ವೆ ನೆಟ್ವರ್ಕ್ ವಿಸ್ತರಣೆ, ವಿಕಸಿತ ಜಮ್ಮು ಮತ್ತು ಕಾಶ್ಮೀರ, ವಿಕಸಿತ ಭಾರತ ಅನ್ನುವ ನಮ್ಮ ಗುರಿಯನ್ನು ಸಾಧಿಸೋದಕ್ಕೆ ಎಲ್ಲ ಕೈಲಾದಷ್ಟು ಪ್ರಯತ್ನ ಮಾಡ್ತಿದೀವಿ ನಾವು. ಇಂಥದ್ದೆಲ್ಲ ಪ್ರಾಜೆಕ್ಟ್ಸು ಕೂಡ ಕೇಂದ್ರ ಸರ್ಕಾರದಿಂದ ತುಂಬಾ ವೇಗವಾಗಿ ಮಿಂಚಿನ ವೇಗದಲ್ಲಿ ಆಗ್ತಿದೆ ಅಂತ omar abdullah ಅವರು ಮುಕ್ತ ಕಂಠದಿಂದ ಶ್ಲಾಘಿಸ್ತಾರೆ ನೋಡಿ. ಅಂದ್ರೆ ಅಭಿವೃದ್ಧಿ ನಿಜವಾಗಿಯೂ ಜಮ್ಮು ಕಾಶ್ಮೀರದಲ್ಲಿ ಆಗೋದು ಮುಖ್ಯ. ಯಾಕಂದ್ರೆ ಅದು ಗಡಿ ಭಾಗ.
ರಕ್ಷಣಾತ್ಮಕವಾಗಿ ಅದು ಸ್ಟ್ರಾಟಜಿಕಲಿ ತುಂಬಾ ಇಂಪಾರ್ಟೆಂಟ್. ಮೊದಲು ಒಂದು ಕಾಲದಲ್ಲಿ ಅಂದ್ಕೊಂಡ್ಲಾಗಿತ್ತು ಇಂಥ ಭಾಗಗಳನ್ನು ಗುಡ್ಡಗಾಡು ಹಂಗೆ ಇಡಬೇಕು, ಆವಾಗ ಶತ್ರುಗಳು ಬರೋದಿಕ್ಕಾಗಲ್ಲ ಅನ್ನುವಂಥ ಮೂಢನಂಬಿಕೆ ಇತ್ತು. ಆದರೆ ಈಗ ಚೀನಾ ಹೆಂಗ್ ಮಾಡ್ಕೊಳ್ಳುತ್ತೆ ಡೆವಲಪ್ಮೆಂಟ್, ಆ ಗಡಿ ಭಾಗದ ಊರುಗಳನ್ನು ಹೆಂಗ್ ಡೆವಲಪ್ ಮಾಡುತ್ತೆ, ಅವ್ರ ಗಡಿಯಲ್ಲಿ ಬ್ರಿಡ್ಜು, ರನ್ವೇಗಳು, ಮತ್ತೊಂದು ಮಗದೊಂದು ಯಾವ ರೀತಿ ಇರುತ್ತೆ, ಅದಕ್ಕೆ ಸೆಡ್ ಹೊಡೆಯೋ ರೀತಿಯಲ್ಲಿ ಭಾರತ ಈಗ ಮಾಡಿ ತೋರಿಸ್ತಾ ಇದೆ. ಅದು ನಾರ್ತ್ ಈಸ್ಟಲ್ಲಿ ಇರಬಹುದು. ನಾರ್ತ್ ಈಸ್ಟಲ್ಲಿ ಈಗ ಏನು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ನಾವೊಂದು ಡೀಟೇಲ್ ಆಗಿ ರಿಪೋರ್ಟ್ ಇಟ್ಟಿದ್ವಿ. ಅದಾನಿ, ಅಂಬಾನಿ, ವೇದಾಂತ ಎಷ್ಟು ದೊಡ್ಡ ಅಮೌಂಟ್ ಇನ್ವೆಸ್ಟ್ಮೆಂಟ್ ಅಲ್ಲಾಗಿದೆ ಅಂತ. ಇತ್ತ ಜಮ್ಮು ಕಾಶ್ಮೀರದಲ್ಲಿ ಕಂಡು ಕೇಳರಿಯದ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ omar abdullah ಅವರು ಮುಕ್ತ ಕಂಠದಿಂದ ರಾಜಕೀಯ ಆ ಗಡಿಯನ್ನ ಮೀರಿ ಮಾತನಾಡಿದ್ದಾರೆ. ಇದಲ್ವಾ ನಿಜವಾದ ಅಭಿವೃದ್ಧಿ ಅಂದ್ರೆ ಅಂತ ಕಣ್ಣರಳಿಸಿ ನೋಡುವಂತ ಒಂದು ಪ್ರಾಜೆಕ್ಟ್. ನೋಡಿ, ಇನ್ನು ಮುಂದೆ ಅಲ್ಲಿ ಯಾವುದೇ ವೆದರ್ ಇರಲಿ ನಮ್ಮ ಸೇನೆ ಹೋಗೋದಿಕ್ಕೆ ಕಷ್ಟ ಆಗಲ್ಲ. ಕಣಿವೆ ಕಡಿದಾದ ಪ್ರದೇಶಗಳಲ್ಲಿ ಸಾಗೋದು ಸವಾಲಿತ್ತು. ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಈಗ ಪಹಲ್ಗಾಮ್ ದಾಳಿದೆ ಎಕ್ಸಾಂಪಲ್ ತಗೊಂಡ್ರೆ ಅಲ್ಲಿ ಹೋಗೋಕೆ ಲೇಟ್ ಆಯ್ತು ಅನ್ನೋದೊಂದು ಕಂಪ್ಲೇಂಟ್ ಬಂತಲ್ವಾ. ಖಂಡಿತ ಅಲ್ಲ ಅಷ್ಟು ದೊಡ್ಡ ಸವಾಲಿತ್ತು. ಆದರೆ ಇನ್ನು ಮುಂದೆ ಎಲ್ಲ ಬಗೆಯ ಸಿಚುವೇಶನ್ ಹ್ಯಾಂಡಲ್ ಮಾಡೋಕೆ ಈ ಒಂದು ಮಾಡೆಲ್, ಈಗ ರೆಡಿ ಆಗಿರೋ ಸ್ಟ್ರಕ್ಚರು ಬಹಳ ದೊಡ್ಡ ಅವಕಾಶವನ್ನ ತೆರೆದಿಡುತ್ತೆ, ಸಂಚಾರದ ಸಮಯವನ್ನ ಕುಗ್ಗಿಸತ್ತೆ, ಎಲ್ಲ ಬಗೆಯಲ್ಲೂ ಜಮ್ಮು ಕಾಶ್ಮೀರದ ಭವಿಷ್ಯವನ್ನೇ ಬದಲಾಯಿಸುತ್ತೆ ಇದು. ಹಾಗಾಗಿ ಶಾಕ್ ಈಗ ಚೀನಾ ಮತ್ತು ಪಾಕಿಸ್ತಾನಕ್ಕೆ. ಇಲ್ಲಿ ಪ್ರವಾಸೋದ್ಯಮ ನಿಲ್ಲಿಸಬೇಕು, ಫುಲ್ ಸ್ಟಾಪ್ ಇಡಬೇಕು ಅಂತ ಮಾಡಿದ್ರೆ ಅದರ ಮರುದಿನವೇ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗುವಂಥ ಪ್ರಾಜೆಕ್ಟು ತೆರೆದುಕೊಂಡೇ ಬಿಟ್ಟಿದೆ. ನೋಡಿ ಇಲ್ಲಿ ಹೆಂಗ್ ಮಾಡಿದ್ದಾರೆ ಅಂತ. ನಾಳೆ ಬಾಂಬ್ ಹಾಕಬೇಕು ಪ್ರಯತ್ನ ಪಡ್ಬೋದು. ಬಾಂಬ್ ಹಾಕೋದೇನು ಅಷ್ಟು ಸುಲಭ ಅಲ್ಲ. ಭಾರತದ ಗಡಿ ದಾಟ್ ಬರೋದಕ್ಕೆ ಅವರು ಒಂದು ಡ್ರೋನ್ಗೂ ಆಗ್ಲಿಲ್ಲ, ಅಲ್ಲೇ ಬ್ಲಾಸ್ಟ್ ಆಗಿ ಛಿದ್ರ ಮಾಡಿದ್ವಿ ಗೊತ್ತು. ಆದರೂ ನಾಳೆ ಅಂಥ ಭಯೋತ್ಪಾದಕ ಕೃತ್ಯಗಳಿಗೆ ಪ್ರಯತ್ನ ಆಗಬಹುದು. ಹಾಗಾಗಿ ಬ್ಲಾಸ್ಟ್ ಪ್ರೂಫ್ ಮಾಡಲಾಗಿದೆ ಇದನ್ನ. ಬಿರುಗಾಳಿ ಯಾವುದೇ ಬಗೆ ಭೂಕಂಪಕ್ಕೂ ಕೂಡ ಜಗ್ಗೋದಿಲ್ಲ ಇದು. ತೀವ್ರ ಪ್ರಮಾಣದ ಭೂಮಿ ಅಲ್ಲೋಲ ಕಲ್ಲೋಲ ಆಗುವಂಥ ಒಂದು ಅಷ್ಟು ತೀವ್ರತೆಯ ಭೂಕಂಪ ಆದರೂ ಜಗ್ಗದಂತೆ ನೂರಾರು ವರ್ಷ ಬಾಳಿಕೆ ಬರುವಂಥ ಗ್ಯಾರಂಟಿಯೊಂದಿಗೆ ಈ ಒಂದು ಹೈಯೆಸ್ಟ್ ಜಗತ್ತಿನ ಅತಿ ಎತ್ತರದ ಬ್ರಿಡ್ಜನ್ನು ಲೋಕಾರ್ಪಣೆಗೊಳಿಸಲಾಗಿದೆ. ಇದಕ್ಕೆ ಎಷ್ಟು ಬ್ರಿಲಿಯಂಟ್ ಎಂಜಿನಿಯರ್ಸ್ ವರ್ಕ್ ಮಾಡಿದ್ದಾರೆ, ಅವರೆಲ್ಲರ ಜೊತೆಗೆ ಮಾತುಕತೆ ಸಂವಾದವನ್ನು ಮಾಡಿ ಬಂದಿದ್ದಾರೆ ನರೇಂದ್ರ Modi ಅವರು. jammu kashmir ಇನ್ನು ಮುಂದೆ ಹೆಂಗಾಗತ್ತೆ ನೋಡ್ತಾ ಇರಿ ಅನ್ನುವಂಥ ಸಂದೇಶವನ್ನ ನಮ್ಮ ಶತ್ರು ರಾಷ್ಟ್ರಗಳಿಗೆ ರವಾನಿಸಿರೋದು. ಈಗ ಆರ್ಟಿಕಲ್ 370 ರದ್ದಾದ ಬಳಿಕ ಎಂಥ ಬದಲಾವಣೆ ಆಗಿದೆ ಅನ್ನೋದನ್ನ, ಆರ್ಟಿಕಲ್ 370 ಕಿತ್ತೆಸೆಯೋದನ್ನ ನಾನು ಒಪ್ಪಲ್ಲ, ಮರುಸ್ಥಾಪಿಸ್ತೀನಿ ಅಂತ ಗುಡುಗಿದ್ದ ಅದನ್ನೇ ಹೇಳ್ಕೊಂಡು ಗೆದ್ದು ಬಂದ omar abdullah ಅವರೇ ಒಪ್ಪಿಕೊಂಡಿದ್ದಾರೆ. ಹೌದು, ನಿಜಕ್ಕೂ ಆರ್ಟಿಕಲ್ 370 ರದ್ದಿನಿಂದ ಬದುಕು ಬದಲಾಗಿದೆ ಇಲ್ಲಿ ಅಂತ. ಈಗ ಆ ಅಭಿವೃದ್ಧಿ ಯೋಜನೆಗಳು ಎಷ್ಟು ವೇಗವಾಗಿ ಕಂಪ್ಲೀಟ್ ಆಗ್ತಿವೆ ಅನ್ನುವ ರಿಪೋರ್ಟ್ ಕಾರ್ಡನ್ನು ತೆರೆದಿಟ್ಟಿದ್ದಾರೆ. ಹಾಗಾಗಿ ಏನಾಗ್ತಿದೆ ನಮ್ಮ ಗಡಿಯಲ್ಲಿ, ಶತ್ರುಗಳಿಗೆ ಅಸಲಿ ಯುದ್ಧದ ಮೂಲಕ ಅಲ್ಲ, ಈ ರೀತಿ ಕೊಡಬೇಕಾಗಿರೋದು ಉತ್ತರ ಅನ್ನೋದನ್ನ ಈಗ ಜಗತ್ತು ಬೆರಗುಗಣ್ಣುಗಳಿಂದ ನೋಡುವಂತಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.